ಹಾಯ್ ಎಲ್ಲರಿಗೂ, ಎಲ್ಲರೂ ಹೋಪ್ ಎಲ್ಲರೂ ಚೆನ್ನಾಗಿರ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ದಿನ ಆಗಿತ್ತು ವಿಡಿಯೋ ಮಾಡಿ ಪ್ರಾಪರಾಗಿ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಒನ್ ವೀಕ್ ಫುಲ್ ಜ್ವರ, ಕೆಮ್ಮು, ನೆಗಡಿ ಇತ್ತು. ಇನ್ನೂ ಕೆಮ್ಮಿದೆ, ಬಟ್ I am recovering. ಏನೊಂದು ಸ್ವಲ್ಪನೂ ಗ್ರಾಸರೀಸ್ ಇರಲಿಲ್ಲ ಮನೆಯಲ್ಲಿ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಇವತ್ತು ಹೋಗಿ ತೊಗೊಂಬಂದೆ. It's like ಏನು ನೂರು ಡಾಲರ್ ಆಯಿತು. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಯಾರಿಸನ್ ಮಾಡ್ತಾಯಿದ್ದೀನಿ. ಸೊ ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ಎಷ್ಟಿರುತ್ತೆ ಆ್ಯಂಡ್ ಅಮೇರಿಕನ್ ಗ್ರಾಸರಿ ಸ್ಟೋರ್, ಅದೇ ಸ್ಟಫ್ ಅಮೇರಿಕನ್ ಗ್ರಾಸರೀಸ್ ಅಂದರೆ ಒಂದು ಅಮೇರಿಕದವ್ರು ಇಟ್ಟಿರ್ತಾರಲ್ಲ, ಓನರ್ ಇರ್ತಾರಲ್ಲ, ಸೊ ಆ ಥರ ಸ್ಟೋರ್ಸಲ್ಲಿ ಎಷ್ಟಿರುತ್ತೆ ಅಂತ ನಾನು ಕಂಪ್ಯಾರಿಸನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಫಸ್ಟು ಹೋಗಿ ಇಂಡಿಯನ್ ಸ್ಟೋರಲ್ಲೇ ತೊಗೊಳ್ತಾ ಇದ್ದಿದ್ದು ಮುಂಚೆ ಎಲ್ಲ, ಲೈಕ್ ಪಟೇಲ್ ಬ್ರದರ್ಸು ಮತ್ತು ಈಗ ಇಂಡಿಯಾಕೋ ಅಂತ ಇಲ್ಲಿ ಚಿ ನಾನಿರೋ ಏರಿಯಾದಲ್ಲಿದೆ. ಸೊ ಪಟೇಲ್ ಬ್ರದರ್ಸ್ ಅಂದರೆ ಇಂಡಿಯಾ ಅವರೇ ಓನರು. ಸೊ ಅಲ್ಲಿ ಅವ್ರು ಇಟ್ಟಿರ್ತಾರೆ. ಆ್ಯಂಡ್ ಇನ್ ಅದೇ ಥರ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಂತ ಇದೆ. ಸೊ ಅದು ಅಮೇರಿಕನ್ ಓನರ್ಸು, ಅಂದರೆ ಇಂಡಿಯನ್ ಓನರ್ಸ್ ಅಲ್ಲ, ಬಟ್ ಎಲ್ಲ ಎಲ್ಲ ಸಿಗುತ್ತೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೂ. ಸೊ this ಟೋನೀಸ್ ಅಂತ ಒಂದು ಸ್ಟೋರ್ ಇದೆ. ಸೊ ಅದು ಅಮೇರಿಕದವ್ರದ್ದೇ, ಅಂದರೆ ಅಮೇರಿಕನ್ಸ್ ಓನರ್ಸ್ ಇರ್ತಾರೆ. ಯಾರು ಓನರ್ಸ್ ಅಂದರೆ ಕಂಪನಿ ಅದು, ಲೈಕ್ ಒನ್ ಕಂಪನಿ, ನಾವು ಏನೋ ಅಮೇರಿಕನ್ ಓನರ್ಸ್ ಅಂತ ಹೇಳೋಕ್ಕಾಗಲ್ಲ, but it's a company. But ಇದು ಪಟೇಲ್ ಬ್ರದರ್ಸು, ಈಗ ಇಂಡಿಯನ್ ಸ್ಟೋರ್ಸ್ ಎಲ್ಲ ಇರ ಏನಿರುತ್ತೆ, it's like Indian owners ಇರ್ತಾರೆ. ಸೊ ನಾನು ಏನಕ್ಕೆ ಸ್ಪೆಸಿಫೈ ಮಾಡ್ತಾಯಿದ್ದೀನಿ ಅಂದರೆ, ಸೊ ನಾನು ಇವತ್ತು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಹೋಗಿದ್ದೆ ಆ್ಯಂಡ್ ಒಂದು ಇಂಡಿಯನ್ ಸ್ಟೋರ್ಗೆ ಹೋಗಿದ್ದೆ. ಏನು ಡಿಫ್ರೆನ್ಸ್ ಅಂದರೆ, ಸೊ ಈ ಈಗ ಒಂದು ಕಂಪನಿ ಅಂದರೆ, ಈಗ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಂದರೆ ಅದು ಅಮೇರಿಕಾದವ್ರದ್ದು. ಸೊ ಅಲ್ಲಿ ಆಲ್ಮೋಸ್ಟ್ ಈಗ ಇಂಡಿಯನ್ಸು ಎಲ್ಲಿ ಜಾಸ್ತಿ ಇರ್ತಾರೋ ಆ ಏರಿಯಾದಲ್ಲಿ ಇಂಡಿಯನ್ಸ್ ಐಟಮ್ಸ್ ಜಾಸ್ತಿ ಇಟ್ಟಿರ್ತಾರೆ ಆ ಸ್ಟೋರಲ್ಲಿ. ಸೊ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನಾನಿರೋ ಏರಿಯಾದಲ್ಲಿ ತುಂಬ ಇಂಡಿಯನ್ಸ್ ಇದ್ದೀವಿ. ಸೊ ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಇಂಡಿಯನ್ ಐಟಮ್ಸ್ ಎಲ್ಲನೂ. ಸೊ ಜೀರಾಯಿಂದ ಹಿಡ್ದು ಶಾ ಲೈಕ್ ನಮ್ಮ ಪ್ರಾಡಕ್ಟ್ಸ್ ಏನೇನಿದೆಯೋ ಎಲ್ಲ ಸಿಗುತ್ತೆ. ಒಂದೊಂದು ಐಟಮ್ ಸಿಗಲ್ಲ, ಲೈಕ್ ಏನು ಹೇಳಬೇಕು, ಈಗ ರಾಗಿ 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 ಫ್ಲಾರ್ ಆಗಿರಲಿ, ಅದೆಲ್ಲ ಸಿಗಲ್ಲ. ಸೊ ನಾನೇನು ಮಾಡಿದೆ, ಆ್ಯಂಡ್ ನಾನು ಏನಕ್ಕೆ ಸ್ಪೆಸಿಫೈ ಮಾಡ್ತಿದ್ದೇನೆ ಅಂದರೆ, ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ತುಂಬ ಕಮ್ಮಿಗೆ ಸಿಗುತ್ತೆ. ಅದೇ ನಾವು ಇಂಡಿಯನ್ ಸ್ಟೋರ್ಗೆ ಹೋದರೆ ಅದು ಡಬಲ್ ರೇಟ್ ಹಾಕಿರ್ತಾರೆ. ಸೊ ಏನು ಮಾಡ್ತಾರೆ ಅಂದರೆ ಇಂಡಿಯನ್ ಓನರ್ಸು ಈಗ ಒಂದು ಫಾರ್ ಎಕ್ಸಾಂಪಲ್ ಈಗ ಒಂದು ಕೊತ್ತಂಬರಿ ಸೊಪ್ಪು ಒನ್ ಡಾಲರ್ ಇರುತ್ತೆ ಅಂದ್ಕೊಳ್ಳಿ, ಅದಕ್ಕೆ ಎರಡು ಡಾಲರ್ ಹಾಕಿರ್ತಾರೆ ಇಂಡಿಯನ್ ಸ್ಟೋರಲ್ಲಿ. ಸೊ ಎಲ್ಲ ಏನು ಈಗ ಒಂದು ಪ್ರೈಸು ಒಂದು ಅದು ಬೆಲೆ ಒಂದು ಐದು ಡಾಲರ್ ಇದ್ದರೆ ಅವ್ರು ಡಬಲ್ ಹಾಕಿರ್ತಾರೆ, ಹತ್ತು ಡಾಲರ್ ಮಾಡಿರ್ತಾರೆ. ಸೊ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಗ್ರಾಸರೀಸ್ ಶಾಪಿಂಗ್ ಹೋಗುವಾಗ ನಾನು almost one fifty dollars two hundred dollars spend ಮಾಡ್ತಾಯಿದ್ದೆ. ನನಗೆ ಓ ಮೈ ಗಾಡ್ ಇಷ್ಟೊಂದಾಗುತ್ತಾ ಅಂತ ಅನ್ನಿಸ್ತಾ ಇತ್ತು. ಅದಾದಮೇಲೆ ನಾನು ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಕಂಡುಕೊಂಡೆ. ಸೊ ನಾನು ಈಗ ನಾನು ಹೋಗಬೇಕಾದ್ರೂ ಕ್ಯಾಬ್ ತೊಗೊಂಡು ಹೋಗಬೇಕು, ಬರಬೇಕಾದ್ರೂ ಕ್ಯಾಬ್ ತೊಗೊಂಬರ್ಬೇಕು. ಸೊ ಲೈಕ್ ನಾನೇನು ಆ ಕ್ಯಾಬ್ ಮನಿ ಅಂದರೆ ಒಂದೊಂದು ಸ್ಟೋರ್ ಒಂದೊಂದು ಹತ್ರ ಇರುತ್ತೆ ಇಲ್ಲೆಲ್ಲ. ಸೊ ಒಂದೇ ಹತ್ರ ಎಲ್ಲ ಸಿಗಲ್ಲ. ಲೈಕ್ ಇಂಡಿಯನ್ ಗ್ರಾಸರಿ ಸ್ಟೋರ್ ಹತ್ರನೇ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದ್ದರೆ that is the like luckiest. ಈಗ ಪಟೇಲ್ ಬ್ರದರ್ ಬೇರೆ ಕಡೆ ಇದೆ, ಅಂದರೆ ಇಂಡಿಯನ್ ಅದೊಂದು Indian store, it's like famous in U S. So ಅದು ತುಂಬ ದೂರ ಇದೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಗಿಂತ. ನಾನೇನು ಮಾಡಿದೆ, ಸೊ ಅಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆಯಲ್ಲ ಅದ್ರ ಪಕ್ಕನೇ ಒಂದು ಇಂಡಿಯನ್ ಸ್ಟೋರ್ ಇದೆ, ಅದನ್ನು ಇಂಡಿಯಾಕೋ ಅಂತ ಕರೀತಾರೆ. ಸೊ ನಾನೇನು ಮಾಡಿದೆ, first let me take all the ಏನೇನು ಸಿಗುತ್ತೋ ಇನ್ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಸೊ ತೊಗೊಂಬಿಡೋಣ. ಇನ್ನು ಮಿಕ್ಕಿದ ಏನನ ಅಂದರೆ ಒಂದು ಸ್ವಲ್ಪ ಐಟಮ್ ಇಂಡಿಯನ್ಸ್ ಐಟಮ್ಸು ಸಿಗೋಲ್ಲ. ಸೊ ಅಲ್ಲಿ ಅದಾದಮೇಲೆ ಅಲ್ಲಿ ಸಿಕ್ಕಿಲ್ಲ ಅಂದರೆ ಇಂಡಿಯಾಕ್ಕೆ ಹೋಗೋ ಅಂದರೆ ಇಂಡಿಯನ್ ಸ್ಟೋರ್ಗೆ ಹೋಗೋಣ ಅಂತ ಹಂಗೆ ಪ್ಲ್ಯಾನ್ ಮಾಡಿದೆ. Because I ನಾನು ಕ್ಯಾಬ್ಗೂ ಸೇವ್ ಮಾಡಬೇಕು, because ನಾನು ಹೋಗಬೇಕಾದ್ರೆ ಹದಿನೈದು ಡಾಲರ್ ಆಗುತ್ತೆ, ಬರಬೇಕಾದ್ರೆ ಹದಿನೈದು ಡಾಲರ್ ಆಗುತ್ತೆ, ಮೂವತ್ತು ಡಾಲರ್ ಆಗುತ್ತೆ. ಅದಕ್ಕೆ ಏನೋ ನಾನು ಇನ್ನೊಂದು ಏನೋ ಕಂಡ್ಕೊ ಲೈಕ್ ತೊಗೊಬೋದು. ಸೊ ಆ ಸೇವಿಂಗ್ಸ್ ನೋಡಿಕೊಂಡು ನಾನು okay let's plan to international market ಅಂತ ಇವತ್ತು ಹೋದೆ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಇಷ್ಟು ಐಟಮ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನೋಡಿ. So these are all international market. ಈ ಕವರ್ ಇದೆಲ್ಲ ವೈಟ್ ಕವರ್, ಇದೆಲ್ಲ international market. That is just one three bags ಏನೋ ಅಮೇರಿ ಅಂದರೆ ಇಂಡಿಯನ್ ಸ್ಟೋರ್ಗೆ ಹೋಗಿ ತಂದಿದ್ದು. Let me show you guys. You can't see it right? ಹಾಂ ನೋಡಿ, ಇಷ್ಟು ನಾನು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಹೋಗಿ ತಂದಿದ್ದು. ಇಷ್ಟು one two three four five six seven eight ಬ್ಯಾಗ್ಸ್ನ. So ಇದಕ್ಕೆಲ್ಲ ಸೇರಿ ಎಷ್ಟಾಯಿತು, ಒಂದು ಅರವತ್ತು ಡಾಲರ್ ಆಯಿತು. ಎಲ್ಲೋ ಇಟ್ಟಿದ್ದೀನಿ. ಯಾ ನೋಡಿ ಇಲ್ಲಿ ಇಷ್ಟು ಐಟಮ್ಸಿಗೆ ಅರವತ್ತು ಡಾಲರ್ ಆಯಿತು. ಓಕೆ, ಸೊ ಇನ್ನು ಮಿಕ್ಕಿದ್ದು ತಂದಿರೋದು ನಾನು ಇಂಡಿಯಾ ಇಂಡಿಯನ್ ಸ್ಟೋರಲ್ಲಿ ಬರೀ ಮೂರು ಬ್ಯಾಗ್ ಏನೋ, ಅದಕ್ಕೆ ನಲ್ವತ್ತು ಡಾಲರ್ ಆಯಿತು.
ಇದು ನೋಡಿ, ಇದು ಎಷ್ಟು ಐಟಮ್ಸ್ ಇದೆ, ಅದು ನೋಡಿ ಎಷ್ಟು ಐಟಮ್ಸ್ ಇದೆ. ಸೊ ಕಂಪ್ಯಾರಿಸ್ ಮಾಡಿದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ. ಸೊ ಯಾರನ್ನ ನೋಡ್ತಾ ಇದ್ರೆ students, so go to international market and save money. ನಾನು ಇಂಡಿಯನ್ ಸ್ಟೋರಲ್ಲಿ ನನಗೆ ಮುಂಚೆ ಗೊತ್ತಿರಲಿಲ್ಲ, ಇಷ್ಟು ನೂರೈವತ್ತು ಇನ್ನೂರು ಡಾಲರ್ ಸ್ಪೆಂಡ್ ಮಾಡ್ತಾಯಿದ್ದೆ, ನನ್ನ ಮ ದುಡ್ಡೆಲ್ಲ ಹೋಗೋದು ಅಲ್ಲಿ. ಅದಾದಮೇಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಒಂದು ಸತಿ ಹೋದೆ, ಎಲ್ಲ ಸಿಗ್ತಾಯಿದೆ Indian items. I was like, oh. And ಎಷ್ಟು ಐಟಮ್ಸ್ ತೊಗೊಂಡೆ ಅಂದರೆ, ಅವತ್ತು ಒಂದು ಸತಿ ಹೋದಾಗ ಫುಲ್ಲು ಲೈಕ್ ಕಾರ್ಟ್ ಫುಲ್ ಹಾಕಿದ್ದೀವಿ. It was just fifty dollars. I was like surprised, ಏನಪ್ಪ ಐವತ್ತು ಡಾಲರ್ಗೆಲ್ಲ ಬಂದ್ಬಿಡ್ತು. ಇದೇ ಹೋಗಿ ನಾನು ಏನಾನ ಇಂಡಿಯನ್ ಸ್ಟೋರಲ್ಲಿ ತೊಗೊಂಡಿದ್ದಿದ್ರೆ ನೂರು ನೂರು ಡಾಲರ್ ಹಾಕ್ಬಿಡೋರು ಅಂತ. ಲೈಕ್ ಡಬಲ್ ಪ್ರೈಸ್ ಹಾಕಿರ್ತಾರೆ ಇಂಡಿಯನ್ ಸ್ಟೋರಲ್ಲಿ. It's like ಅಳು ಬಂದ್ಬಿಡುತ್ತೆ. ಅಂದರೆ ಇಂಡಿಯನ್ಸಿಗೆ ನಾವು ನಾವು ದುಡಿಯೋದೇ ಎಲ್ಲೋ ಒಂದೊಂದು ಹಿಂಗೆ ದುಡ್ಡು ಏನೋ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಫ್ಯಾಮಿಲಿ ಇರೋರಿಗೆ, ಲೈಕ್ ಕೆಲಸ ಇರೋರಿಗೆ ಅದೊಂದು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಒಬ್ಳಿಗೆ ನೂರೈವತ್ತು ಇನ್ನೂರು ಡಾಲರ್ ಅಂದರೆ it's like too much ನನಗನ್ಸುತ್ತೆ. ನಾನಂತೂ ಲೈಕ್ ಖರ್ಚು ಮಾಡೋಕ್ಕೆ ಹೇಳ್ತೀನಿ. ಆ್ಯಂಡ್ ಏನು ತಿನ್ನಲೇಬೇಕು, ಈಗ ಹೋಟೆಲ್ಗೆ ಹೋದರೆ ಅದಕ್ಕೂ ಎಷ್ಟೊಂದು ದುಡ್ಡಾಗುತ್ತೆ. So I will like anyway I should bring. So ಅದನ್ನೇ ಅರ್ಧ ಪ್ರೈಸಿಗೆ ಸಿಗೋ ಹತ್ರ ಹೋದರೆ ಆ್ಯಂಡ್ ಗುಡ್ ಕ್ವಾಲಿಟಿ, ಏಕೆಂದರೆ ಆವಾಗಲೇ ಫ್ರೆಶ್ ಆಗ್ತಾ ಇರ್ತಾರೆ ಎಲ್ಲ, ಎಲ್ಲ ಫ್ರೆಶ್ ಇದೆ. It's not like ಏನೋ ಕಮ್ಮಿ ರೇಟಿಗೆ ಕೊಡ್ತಾರೆ, ಕಮ್ಮಿ ರೇಟಿಗೆ ಕೊಟ್ಟರೆ ಏನೋ ಚೆನ್ನಾಗಿರೋ ಪ್ರಾಡಕ್ಟ್ ಕೊಡಲ್ಲ ಅಂತಲ್ಲ, ಎಲ್ಲ ಅವಾಗ ಅವಾಗ ಫ್ರೆಶ್ ಆಗಿರುತ್ತೆ. ತೋರಿಸ್ತೀನಿ ತೋರಿ ನಾ ಏನೇನು ತಂದೆ ಅಂತ. ಬ್ರಾಕಲೀಸ್ ತಂದೆ ನಾನು. ಸೊ ಇದೆಲ್ಲ ಇಂಟರ್ನ್ಯಾಷನಲ್ ಮಾರ್ಕೆಟ್, ವೈಟ್ ಕಲರ್ ಇದೆಲ್ಲ ಎಲ್ಲ ಇಂಟರ್ನ್ಯಾಷನಲ್ ಮಾರ್ಕೆಟ್. ಅದು ನೋಡಿ ಮೂರೇ ಬ್ಯಾಗ್ ಇರೋದು, ಒನ್ ಟೂ ತ್ರೀ, ತ್ರೀ ಬ್ಯಾಗ್ಸ್ಗೆ ನಲ್ವತ್ತು ಡಾಲರ್ ಪೇ ಮಾಡಿದ್ದೀನಿ. Like oh what did I take, ನಾನು ಏನು ತೊಗೊಂಡೆ ಅಲ್ಲಿ ಅಂತ. ಸೊ ನೋಡಿ ಬ್ರಾಕಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ, ಇನ್ನು ಅವಾಗ ತಾನೇ ತೆಗ್ದಿಡ್ತಾ ಇದ್ರು ಬ್ಯಾಗಿಂದ. ಸೊ ಹಂಗೆ ತೊಗೊಂಬಂದೆ. It was like broccoli ನೋಡಿ, I'll show you. See broccoli ಬಂದು ಇಷ್ಟಕ್ಕೆ ಸೆವೆಂಟಿ ಏಯ್ಟ್ ಸೆಂಟ್ಸ್ ಹಾಕಿದ್ದಾರೆ ಅಷ್ಟೇ. ಇದೇ ನಾನು ಏನನ್ನ ಇಂಡಿಯನ್ ಸ್ಟೋರ್ಗೆ ಹೋಗಿದ್ದೆ, ಎರಡು ಡಾಲರ್ ಹಾಕೋರು ಇದಕ್ಕೆ, ಎರಡು dollar. Like see the difference ಅಂತ ಹೇಳ್ತಾ ಇದ್ದೀನಿ. ನಾವು ಯಾವಾಗಲೂ I mean ನಮ್ಮಮ್ಮ ಹಾಗೆ ಮಾಡೋರು, ಈಗ ಒಂದು ಹತ್ರ ಜಾಸ್ತಿ ಇದ್ದರೆ ಇನ್ನೊಂದು ಸ್ಟೋರ್ಗೆ ಹೋಗೋರು. ಸೊ ಅದರಿಂದ ನಾನು ಕಲ್ತ್ಕೊಂಡಿದ್ದೀನಿ. ಸೊ ಈಗ ನಾನು ಕಂಪ್ಯಾರಿಸನ್ ಮಾಡ್ತೀನಿ, ಫಸ್ಟ್ ಇಂಡಿಯನ್ ಸ್ಟೋರ್ಗೆ ಹೋಗ್ತಾ ಇದ್ದಿದ್ದು, ಅದಾದಮೇಲೆ okay let me go and see here ಅಂತ ಬಂದೆ. ಆ್ಯಂಡ್ ಇಲ್ಲಿ ತುಂಬ ಚೀಪ್ ಇತ್ತಲ್ಲ, ಸೊ ಲೈಕ್ ಆಲ್ ಆಲ್ಮೋಸ್ಟ್ ಯಾವಾಗನ ಅವಾಗ ಅವಾಗ ನಾನು ಇಂಟರ್ ಅಂದರೆ ಯಾವ ಯಾವಾಗಲೂ ಈಗ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೇ ತೊಗೊಂಬರ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಲೈಕ್ ಆಲ್ಮೋಸ್ಟ್ ಹಂಡ್ರೆಡ್ ಡಾಲರ್ಸ್ವರೆಗೂ ನಾನು ಉಳಿಸ್ತೀನಿ ಮಂತ್ಲಿ. ಸೊ ಯಾ ನೋಡಿ ಇಷ್ಟು ಬ್ರಾಕಲಿ ಇದೇ ಹೋಗಿ ನಾನು ಎಲ್ಲನ ಬೇರೆ ಕಡೆ ಇಂಡಿಯನ್ ಸ್ಟೋರಲ್ಲಿ ತೊಗೊಂಬಂದಿದ್ದೆ ಎರಡು ಡಾಲರ್ ಎರಡು ಟೂ ಡಾಲರ್ಸ್ ಆಗೋದು. But it was seventy eight cents, you believe or not. It was like ಅಂತ. Because ನನಗೆ ಒಂದೊಂದು ಡಾಲರು ಈಗ ಇಂಪಾರ್ಟೆಂಟು. ಈಗ even a single cent is very important to me you know Loans ಅದು ಇದು ಅಂತ ಸ್ಟೂಡೆಂಟ್ ಒಬ್ಬರಿಗೆ ಅಷ್ಟೊಂದಾದರೆ ಎಷ್ಟಾಗುತ್ತೆ? So and this one is like sauce for fried ರೈಸ್ಗೆ. So ಇದೆಲ್ಲ ಒನ್ ನೈಂಟಿ ನೈನು. ಇದೇ ನಾನು ಪ್ರೈಸ್ ನೋಡಿದೆ, ಚೆಕ್ ಮಾಡಿದೆ ಹೋಗಿ, ಆ, ಏನು ಇಂಡಿಯನ್ ಲೈಕ್ ಇಂಡಿಯನ್ ಸ್ಟೋರ್ಸಲ್ಲಿ ಟೂ ನೈಂಟಿ ನೈನ್ ಹಾಕಿದ್ದಾರೆ. So one dollar more, believe or not. And ನೋಡಿ, ಇದು ಕೊ- ಪುದೀನ ಪುದೀನ two two ninety nine one ninety nine ಇತ್ತು. So yeah, it was okay. And ನನಗಿದು ತುಂಬ ಇಷ್ಟ. ಬೇಕ್ ಮಾಡಿದಾಗ ನಾನು ತೋರಿಸ್ತೀನಿ. It's like ಚಿಕ್ಕ ಕೋಸ್ ಥರ ಇದೆ, ಆದರೆ ಇದನ್ನು ನಾವು ಬೇಕ್ ಮಾಡ್ಕೊಂಡು ತಿನ್ನಬೇಕು. ನಾನು ನನ್ನ ಒಂದು ಅಮೇರಿಕನ್ ಫ್ರೆಂಡ್ ಇದ್ದಾರೆ ಅನ್ನಲ್ಲ, ಅವ್ರ ಮನೆಗೆ ಹೋದಾಗ ಅವ್ರು ಮಾಡಿದರು. It was like, I will like it so much. They baked it and put little bit salt and pepper, that ಅಷ್ಟೇ. ಅದು ಸಿಕ್ಕಾಪಟ್ಟೆ ಚೆನ್ನಾಗುತ್ತೆ. ಅವತ್ತಿಂದ ನಾನು ತೊಗೊಂಬಂದು ತೊಗೊಂಬಂದು ತಿಂತಾಯಿದ್ದೀನಿ. ಆ್ಯಂಡ್ ಕಡಲೆ ಬೀಜ ತೊಗೊಂಬಂದೆ, ಕಡಲೆ ಬೀಜ ಇರಲಿಲ್ಲ. So it was around ground chilli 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 six sixty nine, six dollars ಇದು, ಆರು ಡಾಲರ್ ಇದು ಇಷ್ಟಕ್ಕೆ. ನಾನು ನೋಡಿದಾಗ ಇಂಡಿಯನ್ ಮಾರ್ಕೆಟಲ್ಲಿ ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ, because ನನಗೆ ಟೈಮ್ ಆಗ್ತಾಯಿತ್ತಂತ ಏನೇನು ಬೇಕೋ ಅದು ತೊಗೊಂಬಂದೆ ಅಷ್ಟೇ. ಆ್ಯಂಡ್ ಜೀರಿಗೆ ಇರಲಿಲ್ಲ, ಜೀರಿಗೆ ತೊಗೊಂಬಂದೆ. ಜೀರಿಗೆ ಎಷ್ಟು ಹಾಕಿದ್ದಾರೆ ಅಂದರೆ ತೋ ಹೇಳ್ತೀನಿ. ಕ್ಯೂಮಿನ್ ಸೀಡ್ ಸೆವೆನ್ ಡಾಲರ್ಸ್ ಹಾಕಿದ್ದಾರೆ ಅದಕ್ಕೂ, ಏಳು ಡಾಲರ್ ಹಾಕಿದ್ದಾರೆ ಇದಕ್ಕೆ. ಆ್ಯಂಡ್ ಸ್ವಲ್ಪ ಹಾಗಲಕಾಯಿ ತಂದೆ, because ಹೆಲ್ದಿಯಾಗಿ ತಿನ್ನೋಣ ಅಂತ ಸಮ್ಟೈಮ್ಸ್ ಯುನೋ. ಇಲ್ಲ ಹಂಗೆ ಇದೆಲ್ಲ ಕಿತ್ತೋಗ್ಬಿಟ್ಟಿದೆ ಕವರು. ಆ್ಯಂಡ್ ಇದು ನೋಡಿ, ಐದು ನಿಂಬೆಹಣ್ಣಿಗೆ ಒನ್ ಡಾಲರ್ ಹಾಕ್ಕೊಟ್ರು. So I was like happy because ನಾನು ಏನು ಮಾಡ್ತೀನಿ ಅಂದರೆ ಸ್ಕ್ವೀಸ್ ಮಾಡಿ ಒಂದು ಸಪ್ರೇಟ್ ಬೌಲಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸೊ ಯಾವಾಗ ಬೇಕೋ ಅವಾಗವಾಗ ನಾನು ಹಾಕ್ಕೊತೀನಿ. ಇಲ್ಲಾಂದರೆ ಏನಾಗುತ್ತೆ, ನಾನು ಒಂದು ತಿಂಗ್ಳಿಗೆ ಆಗೋಷ್ಟು ಗ್ರಾಸರೀಸ್ ಒಂದೇ ಸರಿ ತೊಗೊಂಡ್ಬಿಡ್ತೀನಿ. ತಿರ್ಗಾ ಒಂದು ತಿಂಗಳವರೆಗೂ ಹೋಗಲ್ಲ, ಫೆಬ್ರವರಿ ಮಾರ್ಚ್ವರೆಗೂ ನಾನು ಹೋಗಲ್ಲ. ಸೊ because ಒಬ್ಳಿಗೆ ಎಷ್ಟಂತ ತಿಂತೀನಿ ಹೇಳಿ, ಆ, ಸಾಕಾಗುತ್ತೆ ನನಗೆ ಲೈಕ್ ಆಲ್ಮೋಸ್ಟ್ ಒನ್ ಮಂತ್ವರೆಗೂ. ಸೊ ಅದಕ್ಕೆ ಸ್ಕ್ವೀಸ್ ಮಾಡಿ ಒನ್ ಮಂತ್ ಅಂದರೆ ಅದು ಇರಲ್ಲ, ಆ, ಎಲ್ಲ ಇದಾಗ್ಬಿಡುತ್ತೆ. ಸೊ I like ಹಾಗೆ ಇಟ್ಕೊಂಡಿರ್ತೀನಿ. ಆ್ಯಂಡ್ I bought ಒಂದೇ ಒಂದು ಕಿವಿ ತೊಗೊಂಬಂದಿದ್ದೀನಿ, ಯಾಕಂದರೆ ನಾನು ಫ್ರೂಟ್ಸ್ ಮೇಲೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಲ್ಲ. And yeah, I want to eat something you know like citric acid ಅದು ಅಂಶ ಇರೋದೊಂದು ಸ್ವಲ್ಪ ತಿನ್ನಬೇಕು. And kiwi is good for health ಅಂತ ಒಂದೇ ಒಂದು ತೊಗೊಂಬಂದಿದ್ದೀನಿ, ಜಾಸ್ತಿ ತೊಗೊಂಬಂದಿಲ್ಲ. ಆ್ಯಂಡ್ ಕೋಸು ತುಂಬ ಅಂದರೆ ಕುಮ್ ತುಂಬ ಕಮ್ಮಿಗೆ ಸಿಕ್ತು ನನಗೆ ಕ್ಯಾಬೇಜು, ಕ್ಯಾ ಕಾಲಿಫ್ಲವರ್ ಸಾರಿ. ಇಲ್ಲಿ ಎಷ್ಟಿದೆ ಅಂತ ಕಾಲಿಫ್ಲವರ್ ಕಾಲಿಫ್ಲವರ್ ಹಾಕಿಲ್ಲ, ಏನು ಹಾಕಿದಾರೋ ಇಲ್ಲಿ. ಯಾ, ಇಲ್ಲಿದೆ. ಕಾಲಿಫ್ಲವರ್ ಬಂದು ಒನ್ ಡಾಲರ್ ಫಾರ್ಟಿ ಸೆಂಟ್ಸ್ ಆಯ್ತು ನನಗೆ. ಸೊ ಒಂದು ನೋಡಿ, ಇದನ್ನು ಇಟ್ಟಿದ್ದಾರೆ ಇಂಡಿಯನ್ ಸ್ಟೋರಲ್ಲಿ. ಫಿಫ್ಟಿ ಫಿಫ್ಟಿ ಬಿಸ್ಕೆಟ್ಸ್ ಬರುತ್ತಲ್ಲ, and it was like, I don't know, maybe fifty cents ಅನಿಸುತ್ತೆ. ನಾನು ಚೆಕ್ ಮಾಡಿಲ್ಲ. ಫಿಫ್ಟಿ ಈಗ ಎಲ್ಲ ಐಟಮ್ ನೋಡೋಣ. ಆ್ಯಂಡ್ ಯಾ, ಪಾಲಕ್ ತಂದೆ. ಪಾಲಕಲ್ಲಿ ಏನಾರ ಮಾಡ್ಕೊಂಡು ತಿನ್ನೋಣ ಅಂತ. ಲೀಫಿ ವೆಜಿಟೇಬಲ್ಸ್ ತಂದಿದ್ದೀನಿ ಈ ಸತಿ ಜಾಸ್ತಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಇದು ನೋಡಿ, ಕೊತ್ತಂಬರಿ ಸೊಪ್ಪು ಎರಡು ಕಟ್ಟಿಗೆ ಒನ್ ಡಾಲರ್ ಹಾಕಿದ್ದಾರೆ, ಫಿಫ್ಟಿ ಫಿಫ್ಟಿ ಸೆಂಟ್ಸು. ಅದೇ ಹೋಗಿ ನೋಡಿದೆ ನಾನು ಇಂಡಿಯನ್ ಸ್ಟೋರಲ್ಲಿ, it was like one ಒಂದು ಕಟ್ಟಿಗೆ ಒನ್ ಡಾಲರ್ ಹಾಕಿದ್ದಾರೆ. So I saved almostly one one fifty cents. So I got ಇನ್ನೊಂದು ಏನು ಇನ್ನೊಂದು ಕಟ್ಟು ಎಕ್ಸ್ಟ್ರಾ ಬಂತು. ಆ್ಯಂಡ್ ಕ್ಯಾರೆಟ್ಸ್ ತಂದೆ, ಸ್ಮಾಲ್ ಸ್ಮಾಲ್, ಡೈಲಿ ಮಾರ್ನಿಂಗ್ ತಿನ್ನೋಕ್ಕೆ. ಎಲ್ಲ ನೀಟಾಗಿ ಎತ್ತಿಡಬೇಕು. ಆ್ಯಂಡ್ ನನ್ನ ಹತ್ರ ಹೀರೆಕಾಯಿ ತಂದಿದ್ದೀನಿ. ಸೊ ಏನೋ ಹಚ್ಚಿ ಸ್ಮಾಲ್ ಸ್ಮಾಲ್ ಆಗಿ ಹೀರೆಕಾಯಿ ಬಸ್ ಬಸ್ಸಾರು, ಅದು ಬಸ್ಸಾರು ಮಾಡಲ್ಲ ನಾನು, ಲೈಕ್ ಲೈಕ್ ಏನೋ ಬೇಳೆ ಸಾರು ಥರಕ್ಕೆ ಮಾಡ್ತೀನಿ. ಮ್ಯಾಗಿನೂ ತಂದೆ, my favourite. So breakfast ಯಾವತ್ತನ ಮಾಡಿಲ್ಲ ಅಂದರೆ ಮ್ಯಾಗಿ ಯೂಸ್ ಆಗುತ್ತೆ. ಆ್ಯಂಡ್ ಓಕ್ರಾ, ಬೆಂಡೆಕಾಯಿ ಬೆಂಡೆಕಾಯಿ ತಂದಿದ್ದೀನಿ. ಸೊ ಇಷ್ಟು ಬೆಂಡೆಕಾಯಿ ಇಷ್ಟೇ ಇಷ್ಟು ತೊಗೊಂಬಂದಿದ್ದೀನಿ ಸಾಕಂತ. ಓಕ್ರಾ, ಚೈನೀಸ್ ಓಕ್ರಾನ. ಓಕ್ರಾ ಒನ್ ಸೆವೆಂಟಿ ಹಾಕಿದ್ದಾರೆ, ಒನ್ ಸೆವೆಂಟಿ ಸಿಕ್ಸ್ ಅಂತ ಹಾಕಿದ್ದಾರೆ. ಆ್ಯಂಡ್ ಜಿಂಜರ್ ಇರಲಿಲ್ಲ, ಜಿಂಜರ್ನ ಸ್ಟೋರ್ ಮಾಡ್ಕೊಳೋಣ ಅಂತ ತಂದೆ ಜಾಸ್ತಿನೇ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟು ಇರಲಿಲ್ಲ ನನಗೆ. Specified ginger garlic paste use ಮಾಡ್ತೀನಿ. ಸೊ ಅಲ್ಲಿ ಟೂ ಬ್ರ್ಯಾಂಡ್ಸ್ ಇದೆ ಜಿಂಜರ್ ಗಾರ್ಲಿಕ್ ಪೇಸ್ಟಲ್ಲಿ, ಲಕ್ಷ್ಮಿ ಮತ್ತು ಶಾನ್ ಅಂತ. ಬಟ್ ಲಕ್ಷ್ಮಿ ತಂದಿದ್ದೆ last time, it was the worst worst worstest ginger garlic paste ever I used. So ಅದನ್ನು ನಾನು ಸರಿಯಾಗಿ ಯೂಸೇ ಮಾಡಲಿಲ್ಲ because it was smelling so bad, ಚೆನ್ನಾಗಿ ಬರ್ತಾಯಿಲ್ಲ smell. So Shan is very good, recommended. ಇಲ್ಲಿ ತೊಗೊಂಬಂದಿದ್ದೀನಿ ಅದು ಅದು ಇನ್ನೊಂದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿದೆ. ಸೊ ಆಮೇಲೆ ಚಿಲ್ಲೀಸ್ ತಂದೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ. ಸೊ ಏನು ಡ್ರೈ ಚಿಲ್ಲೀಸ್ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ಆ್ಯಂಡ್ ಎಲ್ಲ ಆಗೋ ಏನು ಎಲ್ಲ ಖಾಲಿಯಾಗಿತ್ತು ಅದಕ್ಕೆ. ಆ್ಯಂಡ್ ಅಕ್ಕಿ ಹಿಟ್ಟು ತಂದೆ. ಸೊ ಈ ಅಕ್ಕಿ ಹಿಟ್ಟು ಎಷ್ಟಿದೆ?
ಅಕ್ಕಿ ಹಿಟ್ಟು ಬಂದು ರೈಸ್ ಫ್ಲವರ್ ಬಂದು ತ್ರೀ ನೈಂಟಿ ನೈನ್ ನೋಡಿ ಎಷ್ಟು ಚೀಪರು. ಇಷ್ಟು ಒಂದು ಫೋರ್ ಎಲ್ ಬಿಗೆ three ninety nine okay ಒಂದೊಂದು ಎಲ್ ಬಿಗೆ ಒಂದೊಂದು ಡಾಲರ್ ಅಂತ ಹಾಕೊಂಡ್ರು ವರ್ತ್ it ಅಂತ ಅನಿಸುತ್ತೆ ನನಗಂತೂ. ಆ್ಯಂಡ್ ಯಾ ಡೈಲಿ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊತೀನಿ ಕುಡಿಯೋಣ ಅಂತ ಪೈನಾಪಲ್ ತಂದಿದ್ದೀನಿ. It smells good. Juice ಮಾಡ್ಕೊಂಡು ಕುಡಿತೀನಿ, ಹಂಗೇನು ಕುಡಿಯೋಕ್ಕಾಗಲ್ಲ. ಆ್ಯಂಡ್ ಯಾ ಬೀಟ್ರೋಟ್ ತಂದೆ because ಏನೋ ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಸ್ವಲ್ಪ ಏನು ಬಾಡಿಗೂ ಸ್ವಲ್ಪ ಬ್ಲಡ್ ತಗೊಬರೋಣ ಅಂತ. ಏನೋ ಸುಸ್ತು ಸುಸ್ತು ಆಗ್ತಾಯಿದೆ, ಫುಡ್ ತಿನ್ನೋಣ ಅಂತ. ಅದಾದಮೇಲೆ ಒಂದು ಬಾಳೆಕಾಯಿ ತಂದೆ. ನಾನು ಒಬ್ಳಿಗೆ ಒಂದೊಂದು ಒಂದು ಒಂದೊಂದು ದಿನ ಒಂದೊಂದು ಮಾಡಿಕೊಂಡ್ರೆ ಸಾಕಂತ ಒಂದೊಂದೇ ತಂದಿದ್ದೀನಿ. ಆಮೇಲೆ ಮೆಂತ್ಯ ತಂದೆ. ಆಮೇಲೆ ಇದು ಉಪ್ಪಿಟ್ಟಿಗೆ ಹಾಕ್ತಾರಲ್ಲ, ಅದೇನು ಸೊಪ್ಪು ಅಂತ ಗೊತ್ತಾಗ್ತಲ್ಲ, ಉಪ್ಪಿಟ್ಟಿಗೆ ಹಾಕ್ತಾರಲ್ವ ಆ ಸೊಪ್ಪು. ನಮ್ಮಮ್ಮ ಉಪ್ಪಿಟ್ಟಿಗೆ ಹಾಕೋರು, ಆದರೆ ಇದರಿಂದ ಬಸ್ಸಾರು ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. So yeah I can do ಬಸ್ಸಾರಲ್ವ, ಬಸ್ಸಾರು ಮಾಡ್ತೀನಿ. ಆಮೇಲೆ ಮೆನ್ ಮೇ ಮೆಂತ್ಯ ತಂದೆ. ಸೊ ಎಲ್ಲ ಬಿಡಿಸಿಡಬೇಕು. ಆಮೇಲೆ ಚಿಲ್ಲೀಸ್ ತಂದೆ, ಉಪ್ಪಿನಕಾಯಿ ತಂದಿದ್ದೀನಿ, ಮ್ಯಾಂಗೋ ಪಿಕ್ಕಲ್ಲು. ಆಮೇಲೆ ಇದು ಯಾವುದೋ ಫ್ರೂಟ್ ತಂದೆ. ಏನು ಇದು ಸ್ವಲ್ಪ ಕಟ್ ಮಾಡಿದ್ದೀನಿ. ಇದು ಐ ಏನು ಫ್ರೂಟ್ ಅಂತಾರೆ ಕಮೆಂಟ್ ಮಾಡಿ ನೋಡೋಣ. ಸೊ ಇದನ್ನು ತಂದೆ. ಸೊ ಇಷ್ಟು ನೋಡಿ, ಇಷ್ಟು ಎಷ್ಟಿದೆ ಐಟಮ್ಸ್. ಟೋಟಲ್ ಐಟಮ್ಸ್ ಬಂದು thirty six items. So total thirty six items ನಾನು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ತಂದಿದ್ದು. And it was like sixty dollars. It's like oh my god, it was like worth it because sixty ಡಾಲರ್ಸ್ಗೆ thirty six items ಅಂದ್ರೂ ನೋಡಿ ಎರಡೆರಡು ಡಾಲರ್ ಬಿದ್ದಿದೆ ಒಂದೊಂದು ಐಟಮ್ಗೆ. It's it's like a savers save savings much savings for students international ಮಾರ್ಕೆಟ್ಗೆ ಹೋದರೆ. ಆ್ಯಂಡ್ ಇದು I don't know, ನನಗೆ ಗೊತ್ತಿಲ್ಲ ಇದೆಲ್ಲ ಸ್ಟೇಟ್ಸಲ್ಲಿದೆ ಅಂತ, ಬಟ್ ನಾನಿರೋ ಏರಿಯಾದಲ್ಲಿದೆ ಇಂಟರ್ನ್ಯಾಷನಲ್ ಮಾರ್ಕೆಟು. ನೀವು ಅಂದರೆ ನನ್ನ ನಾನಿರೋ ಏರಿಯಾ ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ ಸಿಗುತ್ತೆ ನನಗೆ ಅರೌಂಡ್. ನಾನಿರೋದು ಚಿಕಾಗೋ ಸಬರ್ಬ್ಸಲ್ಲಿ ಮಾತ್ರ, ಬಟ್ ಎಲ್ಲ ಇಂಡಿಯನ್ಸ್ ಇದ್ದಾರೆ ಇಲ್ಲಿ. So it's like one second, so too many people ಇರೋದ್ರಿಂದ ಒಂದು ಅಡ್ವಾಂಟೇಜ್ ಅಂದರೆ ಎಲ್ಲ ಏನು ಸ್ಟೋರ್ಸ್ ಇದೆ ನಾನು ಇರೋ ಏರಿಯಾದಲ್ಲಿ, ಆ್ಯಂಡ್ ಏನು ಬೇಕೋ ಎಲ್ಲ ಟಕ್ ಅಂತ ಸಿಗುತ್ತೆ. That is like a blessing to me. And ನೋಡಿ, ಇದು ಸಪ್ರೇಟ್ ಇಟ್ಬಿಡೋಣ ಮೂವತ್ತಾರು ಐಟಮು.
ಪುಷ್ ಮಾಡೋಣ. And I bought one, two, three bags, okay, from Indian store. ಒಂದನೇದಾಗಿ I bought ರಾಗಿ. ರಾಗಿ ತಂದೆ, ಏಕೆಂದರೆ ನನಗೆ ಮುದ್ದೆ ಮಾಡ್ಕೊಂಡು ತಿಂದಿಲ್ಲ ಅಂದರೆ ಒಂಥರ ಏನು, ಡೈಲಿ ಅನ್ನ ತಿಂದು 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 ನನಗೆ ಬೋರ್ ಹೊಡಿಯುತ್ತೆ ಅನ್ನ ತಿನ್ನೋಕ್ಕೆ. ವೀಕ್ಲಿ ಒನ್ಸ್ ಅಟ್ಲೀಸ್ಟ್ ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ಕಂಪಲ್ಸರಿ ರಾಗಿ ಹಿಟ್ಟು ತಂದೆ. ಏಕೆಂದರೆ ಮನೇಲಿ ಅಭ್ಯಾಸ ಆಗಿದೆ, ಡೈಲಿ ಅನ್ನ ತಿನ್ನಂಗೆ ನನಗಂತೂ ತಲೆ ಕೆಟ್ಟೋಗ್ತಾ ಇದೆ ಇಲ್ಲಂತೂ ಡೈಲಿ ಅನ್ನ ತಿನ್ನಬೇಕಂದ್ರೆ. ಅದಕ್ಕೆ ಈಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಒಂದಿಷ್ಟ ಇಷ್ಟು ಹಿಟ್ಟು ಹಾಕ್ಕೊಂಡ್ರೆ ನನಗೆ ಮುದ್ದೆ ಚೆನ್ನಾಗಿ ಎಷ್ಟು ಎಷ್ಟೊಂದು ಮುದ್ದೆ ಆಗಿಬಿಡುತ್ತೆ. ಒಂದು ಸತಿ ತಿಂದರೆ, ಒಂದು ಸ್ವಲ್ಪ ಅನ್ನ ತಿಂದರೆ ಸೆಟ್ಟು ನನಗೆ. ಅದು ಅದು ನನಗೆ ಏನೋ ಅಭ್ಯಾಸ, ಏನೋ ತಿಂದಿಲ್ಲ ಅಂದರೆ ಏನೋ ಮಿಸ್ಸಿಂಗ್ ಫೀಲಿಂಗ್ ಇರುತ್ತೆ ನನಗೆ ಮುದ್ದೆ ತಿಂದಿಲ್ಲ ಅಂದರೆ. ಅದಕ್ಕೆ ರಾಗಿ ದೊಡ್ಡದೇ ತಂದಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಸಿ ಆರು ಆರು ತಿಂಗಳು ಬಂದ್ಬಿಡುತ್ತೆ ಅನಿಸುತ್ತೆ. ಆ್ಯಂಡ್ ಮಖಾನ ತಂದೆ ಸ್ನ್ಯಾಕ್ಸಿಗೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು ಅನಿಸ್ತು. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ತರಬೇಕಾಗಿತ್ತು, ಬಟ್ ಹಾಕೊಂಬಂದ್ಬಿಟ್ಟೆ, ನೋಡೋಣ ನೆಕ್ಸ್ಟ್ ಟೈಮ್ ಅಂತ. ಆ್ಯಂಡ್ ಒಂದು ಸ್ವಲ್ಪ ಲೇಸ್ಗಳು ತಂದೆ, ಕುರ್ಕುರೆ ಎಲ್ಲ. ಆ್ಯಂಡ್ ಇದಿರಲಿಲ್ಲ ಅಲ್ಲಿ, ಇದೇನಂತಾರೆ, ಚಿಕ್ಕ ಚಿಕ್ಕ ಕುಕುಂಬರ್ ಥರ ಇರುತ್ತಲ್ಲ, ಏನಂತಾರೆ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಕುಕ್ಕುಂಬರ್ ಥರ ಇರುತ್ತೆ ಅದು. ಸೊ ಅದನ್ನು ತಂದೆ. ಆ್ಯಂಡ್ ಯಾ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂದ್ನಲ್ಲ, ಸೊ ಇದು ಶಾನ್ ನೋಡಿ. ಈ ಶಾನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗೆ. ಅದು ಏನು, ಅದೇ ಹೇಳಿದ್ನಲ್ಲ, ಲಕ್ಷ್ಮಿ is worst company, ಚೆನ್ನಾಗಿಲ್ಲ, ನಾನು ಬಿಸಾಕ್ದೆ ಒಂದು ಅರ್ಧ. ಅರೇ, ತಿರ್ಗಾ ಉಪ್ಪಿನಕಾಯಿ ತಂದಿದ್ದೀನಿ. ಅಲ್ಲೂ ತೊಗೊಂಬಂದಿದ್ದೀನಿ, ಇಲ್ಲೂ ತೊಗೊಂಬಂದಿದ್ದೀನಿ. ನಾನು ನೋಡ್ಕೊ ಮರ್ತೋಗ್ಬಿಟ್ಟೆ ತೊಗೊಂಡಿದ್ದೀನಿ ಅಂತ. ಶೆಟ್. ಇದು ಪ್ರಿಯಾ ಪಿಕ್ಕಲ್ಲು, ಇದು ಯಾವಾಗಲೂ ತೊಗೊತೀನಿ ಪ್ರಿಯಾ ಪಿಕ್ಕಲ್ನೇ, ಟೂ ನೈಂಟಿ ನೈನ್ ಏನೋ. ಯಾಕಂದರೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅದು ಚೆನ್ನಾಗಿ ಚೆನ್ನಾಗಿ ಅದು ಹೊಸ್ದಾಗಿ ತಂದಿದ್ದು, ಮರ್ತೋಗ್ಬಿಟ್ಟಿದ್ದೀನಿ ಅಲ್ಲಿ ತೊಗೊಂಡಿದ್ದೀನಿ ಅಂತ. ತಿರ್ಗಾ ತೊಗೊಂಬಂದು ತಿರ್ಗಾ ವೇಸ್ಟ್ ಮಾಡಿದೆ ದುಡ್ಡು. That's fine, ಇನ್ನೊಂದು ಸತಿಗಾಗುತ್ತೆ. ಆ್ಯಂಡ್ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಬಂದಿದ್ದೀನಿ, ಟಿಫನ್ಗೆ ಯಾವಾಗನ ಮಾಡ್ಕೊಬೋದು ಅಂತ ಪುಳಿಯೋಗರೆ. ಸೊ ಮತ್ತು one two Kurkure packet, Lay's packet, one two three four five six six seven eight, total eight ತೊಗೊಂಬಂದಿದ್ದು ಕುರ್ಕುರೆ packet. ಯಾಕಂದ್ರೆ ನನಗೆ ತಿನ್ನೋಕೆ ಏನಾನ ಬೇಕಲ್ವಾ. ಆಮೇಲೆ ಚಿಕ್ಕಿ ತೊಗೊಬಂದೆ, ಚಿಕ್ಕಿ ಇದು.
ಗ್ರೌಂಡ್ ನಟ್ಸ್ ಅಂದರೆ ಏನದು, ಕಡಲೆಬೀಜ ಚಿಕ್ಕಿ ಅಲ್ಲ ಇದು, ಇದು ಸಿ ಸಿಸಮಿ ಸೀಡ್ಸ್ ಚಿಕ್ಕಿ. ಅಂದರೆ ಅದು ವೈಟ್ ಕಲರ್ ಇದು ಬರುತ್ತಲ್ಲ, ಏನದು ಏನೋ ಅಂತಾರಲ್ಲ, ವೈಟ್ ಕಲರ್ ಸಿಸ್ಮಿ ಸೀಡ್ಸ್ ಅಂತ ಬರುತ್ತಲ್ಲ, ಅದು ಚಿಕ್ಕಿ. ಗುಡ್ ಫಾರ್ ಹೆಲ್ತ್, ಅದಕ್ಕೆ ತೊಗೊಂಬಂದೆ. ಆ್ಯಂಡ್ ಚನದಾಲ್ ಇರಲಿಲ್ಲ, ಚನದಾಲ್ ತೊಗೊಂಬಂದೆ ಅಷ್ಟೇ. ನೋಡಿ ಎಷ್ಟು ಐಟಮ್ಸ್. ಇದ್ರದ್ದು ಬಿಲ್ ಇಲ್ಲಿದೆ ಇಂಡಿಯಾಕೋದು. ಟೋಟಲ್ ಐಟಮ್ಸ್ ಬಂದು ಇದರಲ್ಲಿ ಹಾಕಿಲ್ಲ. One one two three four five six seven nine ten eleven twelve. So twelve items ನಾನು ತಂದಿರೋದು ಇಂಡಿಯಾಕೋದಲ್ಲಿ. It was forty three dollars eighty two cents, so forty four dollars ಅಂದ್ಕೊಳ್ಳಿ. ಸೊ ಅಲ್ಲಿಗೆ ಇಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಇನ್ನೊಂದು ಇಪ್ಪತ್ತು ಡಾಲರ್ ಹಾಕಿದರೆ ನಾನು ಎಷ್ಟೊಂದು ತಂದಿದ್ದೀನಿ. ಇಲ್ಲಿ ನಲ್ವತ್ತು ಡಾಲರ್ಗೆ ಎಷ್ಟು ತಂದಿದ್ದೀನಿ ನೋಡಿ. So it's like too much ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಅನಿಸ್ತು. ಬಟ್ ಎನಿವೇ ತಿನ್ನಲೇಬೇಕು, ಸೊ ತೊಗೊಂಡಲೇ ಬರಲೇಬೇಕು. I can't help anything. So ತೊಗೊಂಬಂದೆ. ಆ್ಯಂಡ್ ಈಗ ಲೇಸ್ because I love it Lay's. Okay, ಎಲ್ಲ ಕ್ಲೀನ್ ಮಾಡಬೇಕೀಗ, ಎತ್ತಿ ಫ್ರಿಜ್ಜಲ್ಲಿ ಇಡಬೇಕು. So hope you enjoyed video. And ನೀವು ಯಾವಾರ ಶಾಪಿಂಗ್ ಮಾಡೋಕೆ ಹೋಗಿದ್ರೆ ಪ್ರೈಸ್ ನೋಡ್ಕೊಳ್ಳಿ, ಒಂದು ಸ್ಟೋರ್ಗಿಂತ ಒಂದು ಸ್ಟೋರ್ ಕಂಪೇರ್ ಮಾಡ್ಕೊಂಡು ಹೋಗಿ. Because ಅದೇ ಪ್ರೈಸಿಗೆ ಇನ್ನೊಂದು ಕಡೆ ಕಮ್ಮಿಗೆ ಸಿಗೋದ್ರೆ ಸಿಗುತ್ತೆ ಅಂದರೆ ಏನಕ್ಕೆ ನೀವು ಅಲ್ಲಿ ಜಾಸ್ತಿ ಕೊಡಬೇಕು? ಬುದ್ಧಿ ಉಪಯೋಗಿಸಿ. ಸೊ ಏನು ಎಲ್ ಯಾರೂ ಕೆಟ್ಟದ್ದು ಐಟಮ್ ಕೊಡೋಲ್ಲ. ಇದು ನೋಡಿ ಎಷ್ಟು ಫ್ರೆಶ್ ಆಗಿದೆ, ಎಲ್ಲ ಕಡೆನೂ ಇದು ಫ್ರೆಶ್ ಆಗೇ ಸಿಗುತ್ತೆ. ಇದೇ ಐಟಮ್ನ ನಾನು ಕಮ್ಮಿಗೆ ಸಿಗುತ್ತೆ ಅಂದರೆ ನಾನು ಏನಕ್ಕೆ ಅಲ್ಲಿ ಹೋಗ್ಬಾರ್ದು, ಆಲೋಚನೆ ಮಾಡಬೇಕು. Because ಆಗ್ತಾನೇ ತಂದು ಹಾಕ್ತಾ ಇರ್ತಾರೆ ಅಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ, ಇನ್ನು ಇಲ್ಲಿ ಸ್ಟಾಕ್ ಇಟ್ಟಿರ್ತಾರೆ ಇಂಡಿಯನ್ ಸ್ಟೋರಲ್ಲಿ. Not compare like ಅಲ್ಲಿ ಹೋಗಿ ಶಾಪಿಂಗ್ ಮಾಡಬೇಡಿ ಅಂತ ಇಲ್ಲ, ದುಡ್ಡು ಎಲ್ಲಿ ಉಳಿಯುತ್ತೋ ನಮಗೆ ನಮ್ಮ ಕಂಫರ್ಟಬಲ್ ನಾವು ನೋಡ್ಕೊಬೇಕಲ್ವ. So be wise and bring your stuffs, because students ಇದ್ದಾಗ ಒನ್ ಒನ್ ಡಾಲರು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೀವು ಎಂಜಾಯ್ ಕೂಡ ಮಾಡಬೇಕು, ಸೇವ್ ಕೂಡ ಮಾಡಬೇಕು, ಆ್ಯಂಡ್ ಮೇಂಟೈನ್ ಕೂಡ ಮಾಡಬೇಕು. ಎಲ್ಲದಕ್ಕೂ ನೀವು ಏನು ನೋಡ್ಕೊಂಡು ಬ್ಯಾಲೆನ್ಸ್ಡ್ ಆಗಿದ್ದರೆ ಒಂದು ಏನೋ ನೀವೊಂದು ಫ್ಯೂಚರ್ಗೆ ಏನೋ ಒಂದು ಸ್ವಲ್ಪ ಎತ್ತಿಕ್ಕಾಗತ್ತೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಯೋಚನೆ ಮಾಡಿ ತೊಗೊಂಬನ್ನಿ, because health is also very important. Juice ಕುಡೀರಿ, ಈ ಥರ ಮಾಡ್ಕೊಂಡು ತಿನ್ನಿ. Okay, so hope you enjoy this video. Bye, see you next video. Bye.